ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಹಲಸಿನ ಹಣ್ಣು ತುಂಬ ರುಚಿಕರವಾಗಿರುತ್ತದೆ. ವಿಟಮಿನ್ ಎ, ಸಿ, ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂನಂತಹ ಪೋಷಕಾಂಶಗಳು ಹಲಸಿನ ಹಣ್ಣಿನಲ್ಲಿವೆ. ಆದರೆ ಹಲಸಿನ ಹಣ್ಣು ತಿಂದ ನಂತರ ಕೆಲವೊಂದು ವಸ್ತುಗಳ ಸೇವನೆ ನಿಷಿದ್ಧ. ಅವುಗಳನ್ನು ಸೇವಿಸಿದರೆ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಪಪ್ಪಾಯ. ಹಲಸಿನ ಹಣ್ಣು ಅಥವಾ ಹಲಸಿನಕಾಯಿಯಿಂದ ಮಾಡಿದ ಅಡುಗೆಗಳನ್ನು ತಿಂದ ಮೇಲೆ ಪಪ್ಪಾಯ ತಿನ್ನಬಾರದು. ಅಕಸ್ಮಾತ್ ತಿಂದರೆ ಚರ್ಮದ ಅಲರ್ಜಿ ಉಂಟಾಗಬಹುದು. ಅಲ್ಲದೆ ಲೂಸ್ ಮೋಷನ್ ಸಮಸ್ಯೆಯಾಗುವ ಸಾಧ್ಯತೆಯೂ ಇದೆ. ಹಾಲು. ಹಲಸಿನ ಹಣ್ಣು ತಿಂದ ಮೇಲೆ ಅನೇಕರು ಹಾಲು ಕುಡಿಯುತ್ತಾರೆ. ಆದರೆ ಎಂದಿಗೂ ಈ ರೀತಿ ಮಾಡಬೇಡಿ. ಇದು ಹೊಟ್ಟೆಯಲ್ಲಿ ಊತದ ಜೊತೆಗೆ ಚರ್ಮದ ದದ್ದುಗಳಿಗೆ ಕಾರಣವಾಗಬಹುದು. ಅನೇಕರಿಗೆ ಬಿಳಿ ಚುಕ್ಕೆಗಳ ಸಮಸ್ಯೆ ಶುರುವಾಗುತ್ತದೆ. ಬೆಂಡೆಕಾಯಿ. ಹಲಸಿನ ಹಣ್ಣು ತಿಂದ ಮೇಲೆ ಬೆಂಡೆಕಾಯಿ ಸೇವಿಸಿದರೆ ನಿಮ್ಮ ಪಾದಗಳಲ್ಲಿ ನೋವು ಕಾಣಿಸಿಕೊಳ್ಳುವ ಅಪಾಯವಿರುತ್ತದೆ. ಇದಲ್ಲದೆ ಅಸಿಡಿಟಿ ಕೂಡ ಉಂಟಾಗುವ ಸಾಧ್ಯತೆ ಇರುತ್ತದೆ. ಪಾನ್. ಹೆಚ್ಚಿನವರಿಗೆ ಊಟವಾದ ನಂತರ ಪಾನ್ ತಿನ್ನುವ ಅಭ್ಯಾಸವಿರುತ್ತದೆ. ಊಟಕ್ಕೆ ನೀವು ಹಲಸಿನ ಮೇಲೋಗರ ಅಥವಾ ಹಲಸಿನ ಹಣ್ಣಿನ ತಿನಿಸುಗಳನ್ನು ಸೇವಿಸಿದ್ದರೆ ಊಟವಾದ ಬಳಿಕ ಪಾನ್ ತಿನ್ನಬೇಡಿ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.